ಮಕ್ಕಳಿಗೆ ತಂದೆ ತಾಯಿಗಳು ಬೈತಾರೆ, ಬೈದಾಗ ಮಕ್ಕಳಿಗೆ ಹಿಂಸೆ ಅನಿಸುತ್ತೆ. ತಂದೆ ತಾಯಿಗಳ ಬೈಯುವ ಉದ್ದೇಶ ಮಕ್ಕಳಿಗೆ ಅರ್ಥ ಮಾಡಿಸಿಕೊಳ್ಳುವ ಶಕ್ತಿ ಇಲ್ಲದೆ ಇದ್ದದ್ರಿಂದ ಯಾರೋ ಒಬ್ಬ ಮಿತ್ರ ಅಥವಾ ಯಾರೋ ಒಬ್ಬ ಹೊರಗಿನವನು ಒಂದು ಸಣ್ಣ ಒಳ್ಳೆ ಮಾತು ಹೇಳಿದ ತಕ್ಷಣವೇ ಆ ಮಗುವಿಗೆ ತಂದೆ ತಾಯಿಗಳಿಗಿಂತ ಆ ವ್ಯಕ್ತಿಯೇ ದೊಡ್ಡವನಾಗ್ತಾನೆ. ಅವನೇ ತನಗೆ ಅತ್ಯಂತ ನನ್ನನ್ನು ಅರ್ಥ ಮಾಡಿಕೊಂಡವ ಅನ್ನುವ ತಾತ್ಕಾಲಿಕವಾದ ಬಂಧ ಗಟ್ಟಿಯಾಗಿ ಅಲ್ಲಿ ನೆಲೆ ಊರುತ್ತೆ. ಕರ್ಣನಿಗಾದದ್ದು ಅಷ್ಟೇ. ಆ ಕ್ಷಣದಲ್ಲಿ ದುರ್ಯೋಧನ ನನಗೆ ಸಹಾಯ ಮಾಡಿದ, ಈ ಕಾರಣಕ್ಕಾಗಿ ನನ್ನ ಜೀವ ಇರುವ ತನಕವೂ ಕೂಡ ಅವನೇ ನನ್ನನ್ನು ಕೊಲ್ತೇನೆ ಅಂತ ಯೋಚನೆ ಮಾಡಿದ್ರು ನಾನು ಅವರ ವಿರುದ್ಧ ಯೋಚನೆ ಮಾಡಲ್ಲ ಅನ್ನುವ ಒಂದು ಪ್ರೀತಿಯನ್ನ ಕರ್ಣ ದುರ್ಯೋಧನನ ಮೇಲೆ ತೋರಿದ. ಈ ಅವನಲ್ಲಿರುವ ವೀಕ್ನೆಸ್ಸನ್ನೇ ಚೆನ್ನಾಗಿ ದುರುಪಯೋಗಪಡಿಸಿಕೊಂಡ. ಗ್ಲಹಾವೇತವು, ಅವನು ಹೇಳುವ ಮಾತು, ನನಗೆ ದಾಳ ಇದ್ದ ಹಾಗೆ ಕರ್ಣ, ಶಕುನಿ ಮತ್ತೆ ಕರ್ಣ ನನ್ನ ಕೈಯಲ್ಲಿರುವ ಎರಡು ದಾಳಗಳು, ಅದನ್ನು ಬಳಸಿಕೊಂಡು ನಾನು ಅದೇ ಬಾಣವನ್ನು ಉಪಯೋಗಿಸಿ ಶತ್ರುಗಳನ್ನು ಪಾಂಡವರನ್ನು ಗೆಲ್ಲುವುದರಲ್ಲಿ ಏನು ತಪ್ಪಿದೆ? ಬಾಣ ಅಂದಾಗ ಯುದ್ಧದಲ್ಲಿ ಬಿಟ್ಟ ಬಾಣಗಳೇ ಬಾಣಗಳಾಗಬೇಕಾಗಿಲ್ಲ. ಯಾವುದರಿಂದ ಶತ್ರು ಸೋಲ್ತಾನೋ ಅದು ನನಗೆ ಬಾಣ. ಕರ್ಣ ನನ್ನಲ್ಲಿ ಈಗ ಬಾಣ, ಶಕುನಿ ನನಗಿರುವ ಬಾಣ. ಅದರಿಂದಾಗಿ ನಾನು ಅವರ ವಿರುದ್ಧ ಉಪಯೋಗಿಸಿ ನನ್ನನ್ನು ಗೆಲ್ಲುವುದಕ್ಕೆ ನಾನು ಏನೆಲ್ಲ ಹೆಜ್ಜೆ ಇಡಬೇಕು ಅದೆಲ್ಲವೂ ಕೂಡ ಸರಿಯಾಗತ್ತೆ. ರಾಜಕೀಯದಲ್ಲಿ ಯಾವುದು ತಪ್ಪಲ್ಲ. ಇದು ದುರ್ಯೋಧನನ ಮಾತು.